ಪೂಜಿಸಲೆಂದೇ ಹೂಗಳ ತಂದೆ, ದರುಶನ ಕೋರಿ ನಾನಿಂದೆ, ತೆರೆಯೋ ಬಾಗಿಲನು ರಾಮ.
ಏಳೇಳು ಜನ್ಮಕ್ಕ ನಿನ್ನಂತ ಹೆಂಡ್ತಿನ ಸಿಗ್ಲಿ ನೋಡ್ ನನಗ.
ಅಂದ್ರ ನಾ ಬ್ಯಾಡ ನಿಮಗ, ನನ್ನಂತಕ್ಕೆ ಬೇಕ, ಹೌದಿಲ್ರಿ?
ಹೇ ಹುಚ್ಚಿ, ನಿನ್ನಂತಕ್ಕೆಲ್ಲ ನೀನ ಬೇಕ ಆತನ. ನೋಡಿಲೆ, ಆದರ್ಶ ಸತಿಪತಿಗಳು ಹೆಂಗಿರ್ತಾರಲ್ಲ ಹಂಗ ನಾವು ಬದುಕೋಣಂತ.
parakka parakka.
ಬಂದ್ರ ನೋಡಲ್ ನಿನ್ ಗೆಳತಿಯರ್, ಅವ್ರಿಗೊಂದ್ ಸ್ವಲ್ಪ ಹೇಳು, ಗಂಡನ್ ಪಾದ ಪೂಜೆ ಮಾಡೋದು ಅದ್ರ ಮಹತ್ವ ಏನಂತ ಹೇಳಿ ಅವ್ರಿಗೊಂದ್ ಸ್ವಲ್ಪ ತಿಳಿದ್ಕೊಡು. ಆಕಿ ಸಂಕವದಾಳಲ್ಲ, ಆಕಿ ಗಂಡ ಕುಡಿದು ಬಂದಾಗ ದಮ ದಮ ಹಾಕೊಂಡು ಹೊಡಿತಾಳ ಆಕಿ. ಹಂಗೆಲ್ಲ ಮಾಡಬಾರ್ದು ಅಂತ ಹೇಳಿ ಈ ಪೂಜೆದ್ ಏನೈತಲ್ಲ ಅದನ್ನೊಂದ್ ಸ್ವಲ್ಪ ತಿಳಿಸ್ಕೊಡು ಹೋಗೋರಿಗೆ.
ಅವನರ ಹೆಂಡತಿ ಬಗ್ಗೆ ಕಾಳಜಿ ಇತ್ತಂತಂದ್ರ ಕುಡಿದ್ ಬರ್ತಿದ್ನನ್ರಿ. ಹೋಗ್ಲಿ ಬಿಡ್ರಿ, ಪಾಪ ಅವ್ರಿಗೆ ಪೂಜೆದೇನ್ ಅನ್ನೋದು ಗೊತ್ತಿಲ್ಲ, ಹೇಳ್ತೇನಂತ. ಯವ್ವ parakka, ಮತ್ತೆ ಆ ಪೂಜೆ ಹಿಡ್ದಿ ನೀನು? ವರ್ಷ ವರ್ಷ ಶ್ರಾವಣ ಬಂತಂತಂದ್ರ ಹೊಸದ ಏನಾರ ಒಂದ್ ಪೂಜೆ ಮಾಡ್ಕೊಂತಾನೆ ಇರ್ತೀವ. ದೇವರು ಒಟ್ಟ ನಿನಗಷ್ಟ ಒಳ್ಳೇದ್ ಮಾಡ್ಬೇಕು ನೋಡು. ಆ ಪೂಜೆ ಬಗ್ಗೆ ನಮಗೂ ಒಂಚೂರು ಹೇಳು, ನಾವು ಮಾಡ್ತೀವಿ, ನಮಗೂ ಒಂಚೂರು ಒಳ್ಳೇದಾಗ್ಲಿ. ಯವ್ವ ಮಲ್ಲಕ್ಕ, ನಾನು ವರ್ಷ ಈ ಪೂಜೆ ಮಾಡ್ತೇನೆ. ನೀವು ಇವತ್ತ ಜಲ್ದಿ ಬಂದಿರಿ, ಹಿಂಗಾಗಿ ಪೂಜೆ ಮಾಡಿದ್ದು ನಿಮಗ್ ಗೊತ್ತಾಗೈತಿ. ಬರ್ರಿ ಕುಂದ್ರ ಬರ್ರಿ, ಹೇಳ್ತೇನೆ ಅಂತ. ಈ ಆಷಾಢ ಮಾಸದಾಗ ಅಮಾಸೆ ಏನ್ ಬರ್ತೈತಲ್ಲ, ಇದಕ್ಕ ಭೀಮನ ಅಮಾಸೆ ಅಂತಾರ. ಈ ಅಮಾಸೆ ದಿನ ಶಿವ ಪಾರ್ವತಿ ಫೋಟೋ ಇಟ್ಟು ಪೂಜೆ ಮಾಡ್ಬೇಕ. ಮದುವೆ ಆಗ್ಲಿಲ್ಲದ ಹೆಣ್ಮಕ್ಳು ಪೂಜೆ ಮಾಡಿದ್ರೆ ಒಳ್ಳೆ ಗಂಡ ಸಿಗ್ತಾನ. ಮತ್ತೆ ಮದುವೆ ಆದ ಹೆಣ್ಮಕ್ಳು ಪೂಜೆ ಮಾಡಿದ್ರೆ ಅವ್ರವ್ರ ಗಂಡಗಳಿಗೆ ಆಯುಷ್ ಹೆಚ್ಚಾಗ್ತೈತಿ, ಐಶ್ವರ್ಯ, ಸಂಪತ್ತು, ಆರೋಗ್ಯ ಎಲ್ಲಾನು ಚೆನ್ನಾಗಿರ್ತೈತಿ. ಈ ಹಬ್ಬ ಬಂತಿಲ್ಲ, ಇದರಿಂದ ಸಾಲ ಸಾಲ ಶ್ರಾವಣ ಮಾಸದ ಹಬ್ಬಗಳು ಹಂಗ ಶುರುವಾಗಿ ಬಿಡ್ತಾವ ನೋಡು. ಅಲ್ಲ parakka, ನೀನು ಈ ಭೀಮನ ಅಮಾಸೆ ಅಂದೆಲ್ಲ, ಈ ಮಹಾಭಾರತದೊಳಗ ಬರ್ತಾರಲ್ಲ 5 ಜನ ಪಾಂಡವರು, ಅದ್ರೊಳಗ ಭೀಮ್ ಅಂತದನ್ಲ, ಇದು ಅವಂದೇನಾರ ಹುಟ್ಟಿದ ಹಬ್ಬನ, ಅವನ್ ಸಂಬಂಧ ಏನಾರ ಈ ಅಮಾಸೆ ಮಾಡ್ತಾರನ? ಹೇ ಹೇ ಹಂಗಲ್ಲ ಹಂಗಲ್ಲ, ಎಷ್ಟೋ ಜನ ಇದನ್ನ ಹಂಗ ತಿಳ್ಕೊಂಡಾರ. ಆ ಭೀಮ ಅಲ್ಲ ಇದು. ಭೀಮೇಶ್ವರ ಅಂತಂದ್ರ ಭೀಮಾಶಂಕರ ಅಂದ್ರ ಶಿವಪ್ಪ, ಶಿವನ್ ಹಬ್ಬ ಇದೆ. ಈ ಹಬ್ಬದ ದಿನ ಶಿವ ಪಾರ್ವತಿಯರ ಅನುಗ್ರಹ ಸಿಗ್ಲಿ ಅಂತ ಹೇಳಿ ಪೂಜೆ ಮಾಡ್ತಾರ. ಆ ಕಾರಣಕ್ಕ ಇದಕ್ಕ ಜ್ಯೋತಿರ್ಭೀಮೇಶ್ವರ ವ್ರತ ಅಂತನೂ ಕರೀತಾರ. ನೋಡಿಲಿ, ಆದರ್ಶ ಸತಿಪತಿಗಳಾದಂತಹ ಶಿವ ಪಾರ್ವತಿಯರು ಹೆಂಗ ಇದ್ರಲ್ಲ ಹಂಗ ನಾವು ಜೀವನ ಮಾಡ್ಬೇಕ ಅಂತ ಹೇಳಿ ಸಂಕಲ್ಪ ತೊಟ್ಟು ಈ ವ್ರತ ಮಾಡ್ಬೇಕ್ ನೋಡು. ಅಲ್ಲ parakka, ಮತ್ತೆ ಈ ಪೂಜೆ ನಾನು ಮಾಡಿದ್ರೆ ಇವ ನನ್ನ ಗಂಡ ಕುಡಿದ್ ಬಂದು ಹೊಡಿತೈತಿಲ್ಲವ, ಅದಕ್ಕೆ ಅವ ಕುಡಿಯೋದ್ ಬಿಟ್ರೆ ಸಾಕು, ಅವನು ಚಲೋತ್ನಂಗಿದ್ರೆ ಸಾಕು. ನಾನು ಹಂಗಂತಂದ್ರ ಈ ಪೂಜೆ ಮಾಡ್ತೇನೆ, ಹೆಂಗ ಮಾಡ್ಬೇಕು ಒಂಚೂರು ಹೇಳ್ಕೊಡೇವ.
ನೋಡ್ರಿ ಇಲ್ಲಿ, ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಹೆಣ್ಮಕ್ಳು ಮನಿ ಕಸ ಹೊಡಿಬೇಕು, ಅಂಗಳ ಬಾಗ್ಲ ಕಸ ಹೊಡೆದು ಚಂದಾಗ ರಂಗೋಲಿ ಹಾಕ್ಬೇಕು, ಗೋಮೂತ್ರ ಹಾಕೊಂಡು ತಲಿ ಎರ್ಕೋಬೇಕು. ಆಮೇಲೆ ದೇವ್ರ ಮನೆಯನ್ನ ಸ್ವಚ್ಛಗೊಳಿಸಿ ಅಲ್ಲಿ ಒಂದು ಚಂದಂದು ರಂಗೋಲಿ ಹಾಕ್ಬೇಕು. ಮತ್ತೆ ನಿಮ್ಮ ಮನ್ಯಾಗ ಶಿವಪಾರ್ವತಿ ಫೋಟೋ ಅಂತೂ ಇದ್ದೇ ಇರ್ತೈತೆ, ಅದನ್ನ ಫೋಟೋ ಇಟ್ಟು ಪೂಜೆ ಮಾಡ್ಬೇಕು. ಪೂಜೆ ಹೆಂಗ್ ಮಾಡ್ಬೇಕಪ್ಪ ಅಂತಂದ್ರ ಕುಂಕುಮ, ಗಂಧ, ಗೆಜ್ಜಿ ವಸ್ತ್ರ, ಪತ್ರಿ, ಹೂಗಳಿಂದ ಚಂದಾಗ ಅಲಂಕಾರ ಮಾಡ್ಬೇಕು. ನಂತರ ಶಿವಪಾರ್ವತಿಯರ ಫೋಟೋ ಮುಂದ ಒಂದು ತಾಟ್ ಇರ್ತೈತಲ್ಲ, ಆ ತಾಟ್ ಒಳಗ ಅಕ್ಕಿ ತುಂಬಿಡ್ರಿ. ಅದ್ರ ಮೇಲೆ ಎರಡು ದೀಪ ಹಚ್ರಿ. ಎರಡು ದೀಪ ಹಚ್ಚಿ ಅದಕ್ಕ ಸಾಧ್ಯ ಆತು ಅಂತಂದ್ರ ಮನ್ಯಾಗ ತುಪ್ಪಿದ್ರ ತುಪ್ಪ ಹಾಕ್ರಿ. ತುಪ್ಪಿರ್ಲಿಲ್ಲ ಅಂತಂದ್ರ ಎಳ್ಳೆಣ್ಣೆ, ಇಲ್ಲ ಅಂತಂದ್ರ ನೀವು ದೀಪಕ್ಕ ಯಾವ ಎಣ್ಣೆ ಹಾಕ್ತಿರ್ತಿರಲ್ಲ ಅದನ್ನ ಹಚ್ಚಿ ದೀಪ ಹಂಗ ಶಾಂತ ರೀತಿಯಿಂದ ಬೆಳಗ್ಬೇಕು ನೋಡ. ಹಂಗ ದೀಪ ಹಚ್ಚಿ ಇಡ್ರಿ. ಅಲ್ಲ parakka, ಮತ್ತ ನೀನ ಕಂಕಣ ಕಟ್ಕೊಂಡಿಯಲ್ಲ, ಇಂಥ ಕಂಕಣನು ಮಾಡ್ಬೇಕನ? ಹ್ಞೂ ಹ್ಞೂ 9 ಇಲ್ಲ 12 ಹಿಡಿದಾರದಿಂದ ಹೂವು ಇಲ್ಲ ಎಲಿ ಇಟ್ಟು ಕಂಕಣ ತಯಾರು ಮಾಡ್ಬೇಕು ನೋಡ. ಈ ಕಂಕಣನ ಒಂದ್ ತಾಟ್ ಒಳಗ ದೇವ್ರ ಹತ್ರ ಇಡ್ಬೇಕ, ಇಟ್ಟು ಪೂಜೆ ಮಾಡ್ಬೇಕ. ಇದಕ್ಕ ನಾವು ಗೌರಿ ಕಂಕಣ ಅಂತ ಹೇಳಿ ಕರಿತೇವಿ. ಪೂಜೆ ಮಾಡಿ ಆಮೇಲೆ ನಿಮ್ ಗಂಡನ ಕೈಗೆ ಇದನ್ನ ಕಟ್ಟಬೇಕು. ಕಟ್ಟಿ ಅವ್ರ ಕಡೆಯಿಂದ ಆಶೀರ್ವಾದ ತಗೋಬೇಕ. ಇಷ್ಟ್ ಮಾಡ್ಬಿಟ್ರೆ ಪೂಜೆ ಆತನ parakka? ಆತ್ವಾ, ಹಂಗಾದ್ರ ನಾವು ಮಾಡ್ತೀವಿ. ಅಲ್ಲ, ಮತ್ತೆ ದೇವ್ರ ಎಡಿಗೆ ಏನ್ ಮಾಡೋದು? ಹಾ, ದೇವ್ರ ಎಡಿಗೆ ಕರಿಗಡಬ್ ಮಾಡ್ರಿ. ಮತ್ತೆ ಈಗ ಹೆಂಗಂದ್ರ ಪಂಚಮಿಗೆ ಮತ್ತೆ ಶ್ರಾವಣ ಮಾಸಕ್ಕಂತೇಳಿ ತಂಬಿಟ್ಟು ಬೀಸೆ ಇಟ್ಟಿರ್ತೀರಿ. ತಂಬಿಟ್ಟಿಂದ ಆರತಿ ಮಾಡ್ರಿ. ಆರತಿ ಮಾಡಿ ದೇವ್ರಿಗೆ ಬೆಳಗ್ರಿ. ಈ ತಂಬಿಟ್ಟಿನ ಆರತಿ ದೇವ್ರಿಗೆ ಬೆಳೋದ್ರಿಂದ ಈ ಮನಸ್ಸೊಳಗಡೆ ಮನೆ ಒಳಗಡೆ ಏನು ಕೆಟ್ಟ ಶಕ್ತಿ ಇರ್ತಾವಲ್ಲ ಅವೆಲ್ಲ ಹೊಕ್ಕಾವ್ ನೋಡುವ. ಯವ್ವ parakka, ನಾನಂತೂ ತಂಬಿಟ್ಟು ಬೀಸಿಟ್ಟಿಲ್ಲ, ನೀನ ಒಂಚೂರು ಆರತಿ ಬ್ಯಾಗ ಕೇಟ್ಬೇಕಲ್ಲ, ಆಟ ಹಿಟ್ಟು ಕೊಟ್ಬಿಡಿಯವ್ವ. ಇಷ್ಟೆಲ್ಲ ಆತ ಅಂತಂದ್ರ ದೇವ್ರಿಗೆ ಪ್ರದಕ್ಷಿಣೆ ಹಾಕ್ರಿ, ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಪ ಅಂತ ಹೇಳಿ. ಹ್ಞೂ parakka, ನಾವು ಈ ಪೂಜೆ ಮಾಡೇ ಬಿಡ್ತೀವಿ. ಇದಾದ್ಮೇಲೆ ನಿಮ್ ಗಂಡನ್ ಕರೆಸಿ ಅದ ದೇವ್ರ ಮನೆ ಒಳಗಡೆ ಒಂದು ಮನೆ ಹಾಕಿ ನಿಮ್ ಗಂಡನ್ ಪಾದ ಪೂಜೆ ಮಾಡ್ರಿ. ಮತ್ತ ಅಲ್ಲೇನ ದೇವ್ರ ಹತ್ರ ಗೌರಿ ಕಂಕಣ ಅಂತ ಇಟ್ಟಿರ್ತಿರ್ಲ, ಆ ಕಂಕಣ ತಗೊಂಡು ನಿಮ್ಮ ಗಂಡನ ಬಲಗೈಗೆ ಕಟ್ರಿ. ಇಷ್ಟಾದ್ಮೇಲೆ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೊಡ್ರಿ. ಅಲ್ಲ parakka, ಮತ್ತ ನಾವೇನ ಮದುವೆ ಆಗಿರ್ತೈತೆ, ಗಂಡನ್ ಪಾದ ಪೂಜೆ ಮಾಡಿ ಆಶೀರ್ವಾದ ಪಡ್ಕೊಂತೀವಿ. ಮತ್ತೆ ಈ ಮದುವೆ ಆಗ್ಲಿಲ್ಲದ ಹೆಣ್ಮಕ್ಳು ಮಾಡ್ತಾರೆ ಈ ಪೂಜೆ ಅಂತ ಹೇಳಿದೆಲ್ಲ, ಒಳ್ಳೆ ಗಂಡ ಸಿಗಾಕ. ಮತ್ತ ಅವ್ರ ಹೆಂಗ್ ಮಾಡೋದು? ಅವ್ರ ಶಿವಪಾರ್ವತಿ ಪೂಜೆ ಮಾಡಿ ಮನ್ಯಾಗ ತಂದೆ ತಾಯಿ ಹಿರಿಯರ ಆಶೀರ್ವಾದ ಪಡ್ಕೊಂಡ್ಬಿಟ್ರೆ ಅವ್ರಿಗೆ ಒಳ್ಳೆ ಗಂಡ ಸಿಗ್ತಾನ ನೋಡುವ. ಹ್ಞೂ, ನಾನು ನಿಮಗ ಇನ್ನೊಂದು ಹೇಳೋದ್ ಮರ್ತಿದ್ದೆ ನೋಡು. ಒಮ್ಮೆನಾರ ಈ ವ್ರತ ನೀವು ಶುರು ಮಾಡಿದ್ರಿ ಅಂತಂದ್ರೆ 5 ವರ್ಷ, 9 ವರ್ಷ ಇಲ್ಲ 16 ವರ್ಷ ಮಾಡ್ಬೇಕ. ಕಡಿಕ ಇದನ್ನ ಉದ್ಯಾಪನೆ ಮಾಡಿ ನಿಮ್ಮ ಬೀಗರು ಬಿಜ್ಜರಿಗೆಲ್ಲರಿಗೂ ಊಟಕ್ಕೆ ಹಾಕ್ಬೇಕ. ಅವಾಗ ತಾಯಿ ಪಾರ್ವತಿ ಕಡೆ ನೋಡವ, ನಮಗ ಆರೋಗ್ಯ, ಐಶ್ವರ್ಯ, ಸಂಪತ್ತು, ಸಂತಾನ ಭಾಗ್ಯ ಎಲ್ಲ ಕೊಟ್ಟು ನಮ್ಮ ಜೀವನವನ್ನ ಕಾಪಾಡ ಅಂತ ಹೇಳಿ ಬೇಡ್ಕೋಬೇಕ.
parakka, ಹಂಗ ಮಾಡ್ತೀವಿ. ಅಲ್ಲ parakka, ನೀನು ಎಲ್ಲ ಹಬ್ಬಕ್ಕೂ ಹಿಂದ ರಾಜರ ಕಾಲದಾಗ ಹಿಂಗಾಗಿತ್ತು ಅಂತ ಹೇಳಿ ಕತಿ ಹೇಳ್ತಿದ್ದಿ. ಮತ್ತ ಈ ಹಬ್ಬಕ್ಕ ಅಂತ ಕತಿ ಏನಿಲ್ಲನ? ಇದ್ರ ಹೇಳ ಯವ್ವ, ಅಂತ ಕತಿ ಕೇಳಾಕ ನಮಗ ಬಾಳ ಇಂಟ್ರೆಸ್ಟ್ ಬರ್ತತಿ. ಹೇಳ ಹೇಳ. ಹ್ಞೂ ಹ್ಞೂ, ಇದಕ್ಕೂ ಒಂದು ಕತಿ ಐತಿ. ಅದೇನ್ಪಾ ಅಂತಂದ್ರ ಸೌರಾಷ್ಟ್ರ ಅಂತ ಹೇಳಿ ಒಂದು ರಾಜ್ಯ ಇತ್ತು. ಅಲ್ಲೇ ಒಬ್ಬವ ವಜ್ರಬಾಹು ಅಂತ ಹೇಳಿ ರಾಜ ಇದ್ದ. ಅವ ಹೆಂಗಪ್ಪ ಅಂತಂದ್ರ ವೀರ, ಶೂರ, ಪರಾಕ್ರಮಿ ಮತ್ತ ಗುಣವಂತ. ಇವನಿಗೆ ಒಬ್ಬವ ಜಯಶೀಲ ಅಂತ ಹೇಳಿ ಮಗ ಇದ್ದ. ಅವನು ಸದ್ಗುಣವಂತ. ಆದ್ರೆ ಏನ್ ಮಾಡೋದು, ರಾಜನ ಹಣೆ ಬರ ಚಲೋ ಇರ್ಲಿಲ್ಲ. ಅವನ ಮಗ ಯೌವನದಾಗ ಒಂದು ಅಕಾಲಿಕ ಮರಣಕ್ಕ ತುತ್ತಾಗ್ಬಿಡ್ತಾನ. ಅಯ್ಯಯ್ಯ ಪಾಪ, ಮುಂದೇನಾತ parakka? ಆದ್ರ ಆ ಮಗ ಮದುವೆ ಆಗ್ಲಾರ್ದಂಗ ಸತ್ ಬಿಟ್ಟಾನ. ಅವನಿಗೆ ಸದ್ಗತಿನ ದೊರೆಯಂಗಿಲ್ಲಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾನ. ಯೋಚನೆ ಮಾಡಿ ಆ ಸತ್ತಂತ ಮಗಗ ಮದ್ವಿ ಮಾಡ್ಬೇಕಂತ ಹೇಳಿ ನಿರ್ಧಾರ ಮಾಡ್ತಾನ. ಅವಾಗ ತನ್ನ ರಾಜ್ಯದೊಳಗಡೆ ಡಂಗುರ ಸಾರಿಸ್ತಾನ. ಯಾರು ತಮ್ಮ ಮಗಳನ್ನ ಈ ಸತ್ತಂತಹ ಪುತ್ರನಿಗೆ ಕೊಟ್ಟು ಮದ್ವೆ ಮಾಡ್ತಾರ ಅವ್ರಿಗೆ ಕೋಟಿ ನಾಣ್ಯಗಳನ್ನ ಕೊಡೋದಾಗಿ ಡಂಗುರ ಸಾರಿಸ್ತಾನ. ಅಯ್ಯಯ್ಯ, ಅಲ್ಲ, ಸತ್ತಂತವಂಗ ಮಗಳನ್ ಕೊಟ್ಟು ಮದ್ವೆ ಮಾಡ್ತಾರ? ಹೋಗ ಯವ್ವ, ಯಾರ್ ಮಾಡ್ತಾರ ಹಂಗ? ಆದ್ರೆ ಏನ್ ಮಾಡೋದು, ಆ ರಾಜ್ಯದೊಳಗಡೆ ಒಬ್ಬ ಬಡ ಬ್ರಾಹ್ಮಣ ಇದ್ದ. ಅವ ತನ್ನ ಬಡತನದಿಂದ ಹೆಂಗಾರ ಹೊರಗೆ ಬಂದ್ರ ಸಾಕಪ್ಪ ಅಂತ ಹೇಳಿ ತನ್ನ ಮಗಳನ್ನ ಅವನಿಗೆ ಕೊಟ್ಟ ಮದ್ವೆ ಮಾಡಾಕ ತಯಾರಾಕಾನ. ಅಯ್ಯಯ್ಯ, ಅದೆಂತ ದೇವ? ಹ್ಞೂ, ಅಂದಂಗ ಮದುವೆ ಆಕತಿ. ಮದ್ವಿ ಮುಗಿಸಿ ಮತ್ತ ಸತ್ತಿರ್ತಾನಲ್ ರಾಜ್ಕುಮಾರ, ಅವ್ನ್ ಸುಡ್ಬೇಕಾಗಿರ್ತೈತಲ್ಲ, ಸುಡಾಕಂತ ಹೇಳಿ ಭಗೀರಥಿ ನದಿ ದಂಡಿಗೆ ಹೊಕ್ಕಾರ. ಹೋಗುವಾಗ ಇದ್ದಕ್ಕಿದ್ದಂಗ ಹಂಗ ಗುಡುಗು ಮಿಂಚು ಬಿರುಗಾಳಿ ಕುಂಭದ್ರೋಣ ಮಳಿ ಹಚ್ಚಿ ಸುರ್ಯಾಕತ್ತಿ ಬಿಡ್ತೈತಿ. ಹ್ಞೂ, ಆಮೇಲೆ ಆ ಮಳಿ ಗಾಳಿಗೆ ಎಲ್ಲಾ ಜನರು ಹೆದರಿ ಆ ಸತ್ತಂತ ರಾಜ್ಕುಮಾರನ ದೇಹ ಇರ್ತೈತಲ್ಲ ಅದನ್ನ ಅಲ್ಲೇ ಇಟ್ಟು, ಆಕಿ ಏನ್ ಮದುವೆ ಆಗಿರ್ತಾಳ ಆಕಿನ್ನೂ ಬಿಟ್ಟು ದಿಕ್ಕಾಪಾಲಾಗಿ ಎಲ್ಲಾರು ಓಡ್ ಹೋಗ್ಬಿಡ್ತಾರ ನೋಡು. ಯವ್ವ ಪಾಪ, ಆ ಹುಡುಗಿದು ಎಂತ ನಸೀಬ್ ನೋಡ ಇವ. ಮುಂದ ಕತಿ ಬಾರಿ ಐತಿ ನೋಡು. ಎಲ್ಲಾ ಜನರು ಅಷ್ಟು ದಿಕ್ಕಾಪಾಲಾಗಿ ಓಡ್ ಹೋಕಾರ. ಈಕಿ ಏನ್ ಮಾಡ್ತಾಳ, ತನ್ನ ತಾಯಿ ವರ್ಷ ಏನ್ ಭೀಮ್ ಅಮಾವಾಸ್ಯೆ ಪೂಜೆ ಮಾಡ್ತಿರ್ತಾಳಲ್ಲ ಅದು ನೆನಪಾಗ್ಬಿಡ್ತೈತಿ. ಅವತ್ತು ಭೀಮ್ ಅಮಾವಾಸ್ಯೆನೇ ಇರ್ತೈತೆ. ಈಕಿನೂ ಬಡ ಬಡ ನದಿ ಹೋದಕ್ಕೆ ಸ್ನಾನ ಮಾಡಿ ಅಲ್ಲೇ ನದಿ ಒಳಗಿಂದ ಉಸುಗು ತಗೊಂಡ್ಬಂದು ಒಂದು ಶಿವಲಿಂಗ ಮಾಡ್ತಾಳ. ಮಾಡಿ ಅಲ್ಲೇ ಮಣ್ಣು ಇರ್ತೈತಲ್ಲ, ಮಣ್ಣಿಂದ ಎರಡು ಪ್ರಣತಿ ಮಾಡ್ತಾಳ. ಗಿಡದ ಬೇರ್ ತಗೊಂಡು ಪ್ರಣತಿ ಹಚ್ಚಿ ನೀರ್ ಹಾಕಿ ದೀಪ ಬೆಳಗ್ತಾಳ. ಅಬಾಬಾಬಾಬಾ, ಶಿವನ್ನ ಪಾರ್ವತಿನ ನೆನೆದು ಪೂಜೆ ಮಾಡಿ ಅಕ್ಕಿ ಬೇಡ್ಕೊಂಡ ಬಿಡ್ತಾಳ. ಅಕ್ಕಿ ಅನನ್ಯ ಭಕ್ತಿಗೆ ಶಿವ ಪಾರ್ವತಿಯರ್ ಒಲದು ಏನ್ ವರ ಬೇಕವಾ ನಿನಗ ಕೇಳು ಅಂತ ಹೇಳಿ ಶಿವ ಕೇಳ್ತಾನ. ಯವ್ವ ಎಂತ ಭಕ್ತಿ ನೋಡ. ಶಿವ ಏನ್ ವರ ಕೊಡ್ತಾನ ಅಕ್ಕಿಗೆ? ಅಕ್ಕಿ ಬ್ಯಾರೆ ಏನು ವರ ಕೇಳಿಲ್ಲ. ನೋಡಪ್ಪ ಶಿವಪ್ಪ, ನನ್ನ ಗಂಡ ಸತ್ ಹೋಗ್ಯಾನ, ಅವನಿಗೆ ಜೀವದಾನ ಮಾಡಿದ್ರೆ ಸಾಕು ಅಂತ ಹೇಳಿ ಕೇಳ್ಕೊಂತಾಳ. ಶಿವ ಆಕೆ ಅನನ್ಯ ಭಕ್ತಿಗೆ ವರ ತಥಾಸ್ತು ಅಂತ ಹೇಳಿ ಆಕಿ ಗಂಡ ಏನ್ ಸತ್ತಿರ್ತಾನಲ್ಲ ಆಕಿನ ಬದುಕಿಸಿ ಬಿಡ್ತಾನ. ಇಷ್ಟಾದ್ಮೇಲೆ ಶಿವ ಪಾರ್ವತಿಯರ ಮಾಯಾಕರ ಈ ವಿಷಯ ರಾಜ್ಯದ ತುಂಬೆಲ್ಲ ಹರಡಿ ಬಿಡ್ತೈತಿ. ಇದನ್ನ ಕೇಳ್ದಂತಾರ ಎಷ್ಟೋ ಮಂದಿಗೆ ಅಲ್ಲಿವರೆಗೂ ಏನ ಭೀಮನ ಅಮಾವಾಸ್ಯೆ ಬಗ್ಗೆ ಗೊತ್ತಿರಲ್ಲ. ಈ ವಿಷಯ ತಿಳಿದ ಮೇಲೆ ಎಲ್ಲಾರು ಭೀಮನ ಅಮಾವಾಸ್ಯೆ ಮಾಡ್ಲಿಕ್ಕೆ ಶುರು ಮಾಡ್ತಾರ.
ಅಬ್ಬಾಬಾಬಾಬಾ, ಎಂತ ಭಕ್ತಿವ parakka. ಆದ್ರೂ ಈ ಹಬ್ಬಕ್ಕ ಗಂಡನ ಆಯುಸ್ಸು ಹೆಚ್ಚಿಸೋ ಹಬ್ಬ ಅಂತ ಹೇಳಿ ಹಂಗಾದ್ರ. ಹ್ಞೂ, ಇದಕ್ಕ ಪತಿ ಸಂಜೀವಿನಿ ವ್ರತ ಅಂತನೂ ಕರೀತಾರ. ಹಂಗಾದ್ರ ನಾವು ಇವತ್ತ ಭೀಮನ ಅಮಾವಾಸ್ಯೆ ಪೂಜೆ ಮಾಡಿ, ಗಂಡನ ಪಾದ ಪೂಜೆ ಮಾಡಿ, ಶಿವಪಾರ್ವತಿಯರ ಪೂಜೆ ಮಾಡಿ ಅವ್ರ ಕೃಪಾ ಆಶೀರ್ವಾದವನ್ನ ಪಡ್ಕೊಳ್ಳೋಣವ. ನಡ್ರಿ ನಡ್ರಿ, ಇನ್ಯಾಕ್ ತಡ, ಪೂಜೆ ಶುರು ಮಾಡೋಣ. ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ Crazy Cartoon Comedy ಯೂಟ್ಯೂಬಲ್ಲಿ ಬಂದಂತಹ ಭೀಮನ ಅಮಾವಾಸ್ಯೆ ವಿಶೇಷ ಪೂಜೆ ಏನಂತ ಹೇಳಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೇವಿ. ನೀವು ಭೀಮನ ಅಮಾವಾಸ್ಯೆ ಪೂಜೆ ಮಾಡ್ರಿ, ಮತ್ತೆ ನಿಮಗೂ ಶಿವಪಾರ್ವತಿಯರ ಆಶೀರ್ವಾದ ಸಿಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಹಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂತಂದ್ರೆ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಹೊಸದಾಗಿ ಏನಾದರೂ ನಮ್ಮ ಚಾನಲ್ ಅನ್ನ ನೀವು ನೋಡಾಕತ್ತಿದ್ರಿ ಅಂತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳೊಂದಿಗೆ ನಮ್ಮ Crazy Cartoon Comedy YouTube channel.